ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸಂಜೆಯ ಕತ್ತಲಾಗಿತ್ತು. ಜಾನಕಿ ಸುಭದ್ರರವರು ಹೇಳಿದ ಹಾಗೆ ಆಳು ತಂದಿಟ್ಟ ಸಾಮಾನುಗಳನ್ನು ಜೋಡಿಸುತ್ತಿದ್ದಳು. ತಯಾರಾಗಿ ಕೆಳಗಿಳಿದು ಬಂದ ಶ್ರೀರಾಮ ಅಲ್ಲೇ ಇದ್ದ ಅಜ್ಜಿಗೆ ಅಜ್ಜಿ ನಾನು ಹೊರಗಡೆ ಹೋಗ್ತಿದೀನಿ ಎಂದ್ಹೇಳಿ ಹೊರಟಿದ್ದ. ದಣಿ ಈಗ ನಿನ್ನ ಹೆಂಡ್ತಿ ಬಂದಿದಾಳೆ ಬೇಗ ಮನೆಗೆ ಬಾ ಎಂದರು. ಸರಿ ಎಂದು ಕೂದಲು ಮೇಲೇರಿಸಿ ನಡೆದ. ರಾತ್ರಿಯ ಅಡುಗೆ ಚಿಕನ್ ಎಂದು ಜಾನಕಿಗೆ ಗೊತ್ತಾಗಿತ್ತು. ಹಾಗಾಗಿ ಅಡುಗೆ ಮನೆಗೆ ಕಾಲಿಟ್ಟಿರಲಿಲ್ಲ ಅವಳು. ಅದು ಗೊತ್ತಾಗಿ ಲಕ್ಷ್ಮಿಯೂ ಏನೂ ಅಂದಿರಲಿಲ್ಲ ಅವಳಿಗೆ. ಅವಳೇ ಎಲ್ಲವನ್ನು ಮಾಡುತ್ತೇನೆ ಎಂದಿದ್ದಳು. ಅತ್ತೆ ನನಗೆ ಇದೆಲ್ಲ ಅಭ್ಯಾಸ ಇಲ್ಲ, ನನಗೆ ಮಾಡೋಕೂ ಆಗಲ್ಲ ಎಂದವಳಿಗೆ ನನಗೇನೂ ಹೇಳಬೇಡ ನಿನ್ನ ಗಂಡನಿಗೆ ಹೇಳು ಎಂದಿದ್ದರು ಸುಭದ್ರ. ಜಾನಕಿ ಅಲ್ಲಿರದೆ ಬೇರೆಯ ಕೆಲಸಗಳಲ್ಲಿ ತೊಡಗಿದ್ದಳು. ಸಮಯ ಹತ್ತು ಮೂವತ್ತಾಗಿತ್ತು. ರಾತ್ರಿ ಎಲ್ಲರ ಊಟ ಮುಗಿದಿತ್ತು. ಜಾನಕಿ ಮಾಡಿದ್ದ ಅಡುಗೆ ಬಡಿಸಲು ಹೋಗಿರಲಿಲ್ಲ. ಯಾರೂ ಅವಳಿಗೆ ಒತ್ತಾಯ ಮಾಡಿರಲೂ ಇಲ್ಲ. ಶೇಖರನು ಬೇಗ ಬಂದಿದ್ದರಿಂದ ಲಕ್ಷ್ಮಿಯೂ ಮಲಗಿದ್ದಳು. ಅವನಿಗೆ ಚಿಕನ್ ಅಂದ್ರೆ ಪ್ರಾಣ, ಅವನಿಗಾದರೂ ಬಡಿಸು ಎಂದು ಸುಭದ್ರರವರು ಹೇಳಿದ್ದರು. ಶ್ರೀರಾಮನ ದಾರಿಯನ್ನು ಕಾಯುತ್ತಾ ಕುಳಿತಿದ್ದಳು. ಮನೆಗೆ ಬಂದ ಶ್ರೀರಾಮ ಅಲ್ಲೇ ಕುಳಿತಿದ್ದ ಜಾನಕಿಯನ್ನು ಕಂಡು ಹಿತ್ತಲಿಗೆ ಹೋಗಿ ಕೈ ತೊಳೆದು ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತ. ಮುಖ ಕೋಪವಿರದೆ ಶಾಂತವಾಗಿತ್ತು. ಅವನ ಮುಂದಿದ್ದ ತಟ್ಟೆಗೆ ಅನ್ನ ಹಾಕಿ ಚಿಕನ್ ಸಾರನ್ನು ಬಡಿಸಲು ಜಾನಕಿ ಒದ್ದಾಡುತ್ತಿದ್ದಳು. ಅದನ್ನು ಕಂಡ ಶ್ರೀರಾಮ ತಾನೇ ಬಡಿಸಿಕೊಂಡು ಊಟ ಮಾಡಲು ಶುರು ಮಾಡಿದ. ಎರಡು ತುತ್ತು ತಿಂದಿದ್ದನಷ್ಟೆ. ಜಾನಕಿ ಅಲ್ಲಿರಲಾಗದೆ ಎದ್ದು ತನ್ನ ಕೋಣೆಗೆ ನಡೆದಳು. ಅವಳ ಮುಖ ನೋಡಿಯೇ ಅರ್ಥವಾಯಿತು ಶ್ರೀರಾಮನಿಗೆ ಜಾನಕಿ ನಾನ್ ವೆಜ್ ಇಂದ ದೂರಾನೇ ಅಂತ. ತನ್ನ ಊಟ ಮುಗಿಸಿ ಜಾನಕಿಗೆಂದು ತಟ್ಟೆಯಲ್ಲಿ ಅನ್ನ ತುಪ್ಪ ಹಾಕಿಕೊಂಡು ಬಂದು ಬಾಲ್ಕನಿಯಲ್ಲಿದ್ದ ಜಾನಕಿಯ ಮುಂದೆ ಹಿಡಿದ. ಅವನ ಮುಖವನ್ನೇ ನೋಡಿದಳು ಜಾನಕಿ. ನಿಮಗೆ ನಾನ್ ವೆಜ್ ಇಷ್ಟ ಇಲ್ಲ ಅಂತ ಅನ್ನ ತುಪ್ಪ ತಂದಿದೀನಿ ಊಟ ಮಾಡಿ ಎಂದ. ಅವನ ಕೈಯಲ್ಲಿದ್ದ ತಟ್ಟೆ ತೆಗೆದುಕೊಂಡು ಊಟ ಮುಗಿಸಿ ಅವನ ಮುಂದೆ ಬಂದು ನಿಂತಳು. ಒಳಗಿದ್ದ ಸೋಫಾದಲ್ಲಿ ಕುಳಿತಿದ್ದ ಆತ ಅವಳ ಊಟ ಮುಗಿದ ಮೇಲೆ ಹೋಗಿ ಮಲಗಬೇಕೆಂದು ಅವಳನ್ನೇ ನೋಡಿದ.
ನೋಡಿ, ನನಗೆ ನಾನ್ ವೆಜ್ ಮಾಡೋಕೆ ಬರಲ್ಲ, ನನಗೆ ಕಲಿಯೋಕೂ ಇಷ್ಟ ಇಲ್ಲ ಎಂದಳು ಮೆತ್ತನೆಯ ಧ್ವನಿಯಲ್ಲಿ. ಅವಳಿಗೋ ಮಾಂಸ, ಅದರ ವಾಸನೆ ಎಂದರೆ ಆಗುವುದಿಲ್ಲ. ಇನ್ನು ಅದರ ಅಡುಗೆ ಮಾಡೋದು ಕಲಿಬೇಕಾ, ನನ್ನಿಂದ ಆಗೋಲ್ಲ ಎಂದು ಸುಭದ್ರರವರ ಮಾತಿಗೆ ಯೋಚನೆಗೆ ಬಿದ್ದಿದ್ದಳು. ಅದನ್ನು ಶ್ರೀಯ ಜೊತೆಗೆ ಬಗೆಹರಿಸಬೇಕಿತ್ತು. ಹಾಗಂತ ನನಗೆ ಚಿಕನ್ ತಿನ್ನೋದು ಬಿಡು ಅಂತ ಹೇಳಬೇಡಿ ಎಂದ ಚಿಕ್ಕ ಮಕ್ಕಳ ಹಾಗೆ. ನಾನು ನಿಮಗೆ ತಿನ್ನೋದು ಬಿಡಿ ಅಂತ ಹೇಳಿಲ್ಲ, ನಾನು ಮಾಡೋದನ್ನು ಕಲಿಯೋಲ್ಲ ಅಂದೆ ಎಂದಳು ಅವಳು ಚಿಕ್ಕ ಮಕ್ಕಳ ಹಾಗೆಯೇ. ಅವಳ ಮಾತು ಅವನಿಗೆ ನಗು ತರಿಸುವಂತಿತ್ತು. ಅವನು ಕುಳಿತಲ್ಲೇ ತಲೆ ಎತ್ತಿ ಅವಳ ಜೊತೆ ಮಾತನಾಡುತ್ತಿದ್ದ. ಅವಳು ಅವನ ಮುಂದೆ ನಿಂತು ನೆಲ ನೋಡುತ್ತಾ ಮಾತನಾಡುತ್ತಿದ್ದಳು. ಮತ್ತೆ ತಿನ್ನೋದು ಕಲಿತೀರಾ? ಕೂದಲು ಮೇಲೇರಿಸಿ ಅವಳನ್ನು ಛೇಡಿಸುವಂತೆ ಕೇಳಿದ. ಇಲ್ಲ ಇಲ್ಲ ಎಂದಳು ಕ್ಷಣದಲ್ಲೇ. ನಕ್ಕು ಬಿಟ್ಟ ಶ್ರೀರಾಮ. ಹುಸಿ ಮುನಿಸಲ್ಲಿ ಅವನ ಮುಖ ನೋಡಿದಳು ಜಾನಕಿ. ಸಾರಿ ಸಾರಿ ರೀ, ನೋಡಿ ನೀವು ನನಗೋಸ್ಕರ ಬದಲಾಗೋದು ಏನು ಬೇಡ, ನೀವು ಹೇಗಿದ್ದೀರೋ ಹಾಗೇ ಇರಿ ಎಂದ. ಸಮಾಧಾನ ಅವಳಿಗೆ. ಮುಂದೆ ಹೆಜ್ಜೆ ಇಟ್ಟವಳನ್ನು ಕರೆದ. ಜಾನಕಿಯವರೇ. ತಿರುಗಿ ಏನು ಎನ್ನುವಂತೆ ನೋಡಿದಳು. ನಮ್ಮಿಬ್ಬರ ಮಧ್ಯೆ ಏನೇ ಇದ್ದರೂ ಅದು ನಮ್ಮನೇಲಿ ಯಾರಿಗೂ ಗೊತ್ತಾಗೋದು ಬೇಡ. ಎಲ್ಲರ ಮುಂದೆ ನಾವು ಗಂಡ ಹೆಂಡತಿನೇ ಎಂದಳು ತನ್ನ ಮಾತು ಅದೇ ಎಂಬಂತೆ. ಹಾಗೆ ನನ್ನಿಂದ ನಿಮಗೆ ಯಾವ ತೊಂದರೆನೂ ಆಗೋಲ್ಲ, ನೀವು ಹೆದರದೆ ಆರಾಮಾಗಿ ಇರಬಹುದು ಇಲ್ಲಿ ಮಧ್ಯಾಹ್ನ ಅವಳೆಂದ ಮಾತಿಗೆ ಹೇಳಿದ. ತನ್ನ ಮನಸ್ಸಲ್ಲಿಯೂ ಅದೇ ಭಾವವಿದ್ದರೂ ತಿಳಿಯದೆ ಸುಮ್ಮನೆ ನಿಂತಿದ್ದಳು ಜಾನಕಿ. ಮೇಲೆದ್ದು ಒಂದು ತಲೆದಿಂಬು ತೆಗೆದುಕೊಂಡು ಮಲಗಲು ಹೊರಟವನನ್ನು ತಡೆದಳು ಜಾನಕಿ. ನೋಡಿ, ನೀವು ಇಲ್ಲೇ ಮಂಚದ ಮೇಲೆ ಮಲಗಿ, ನಾನಿಲ್ಲಿ ಮಲಗ್ತೀನಿ ಎಂದಳು ಅವನ ಮುಖ ನೋಡಿ. ಬೆಳಗಿನ ಚಳಿಯ ಅನುಭವ ಆಗಿತ್ತವಳಿಗೆ. ಅದರಿಂದ ಶ್ರೀ ಹೊರಗೆ ಮಲಗುವುದು ಬೇಡ ಎಂದೆನಿಸಿ ಹೇಳಿದಳು. ಅವಳ ಗುಣವೇ ಅದು. ಯಾರದಾಗಲಿ ಕೆಟ್ಟದ್ದು ಬಯಸುವವಳಲ್ಲ. ಇಲ್ಲ, ನೀವಿಲ್ಲೇ ಮಲಗಿ, ನಾನು ಅಲ್ಲಿ ಮಲಗ್ತೀನಿ ಎಂದ. ಇಲ್ಲ, ಹೊರಗಡೆ ಚಳಿ ಇದೆ, ಇಲ್ಲೇ ಮಲಗಿ, ನಾನು ಇಲ್ಲೇ ಮಲಗ್ತೀನಿ ಸೋಫಾ ಕಡೆ ಕೈ ತೋರಿಸಿ ಹೇಳಿದಳು. ಅವಳಿನ್ನು ಬಿಡುವವಳಲ್ಲ ಎನ್ನಿಸಿ ನೀವು ಮಂಚದ ಮೇಲೆ ಮಲಗಿ, ನಾನೇ ಸೋಫಾದ ಮೇಲೆ ಮಲಗ್ತೀನಿ ಎಂದ. ನಿಮ್ಮ ಹೈಟ್ಗೆ ಈ ಸೋಫಾ ಸಾಲುತ್ತಾ ಎಂದಳು ಕಣ್ಣು ಕಿರಿದು ಮಾಡಿ.
ಎತ್ತಲೋ ನೋಡುತ್ತಾ ಕೂದಲು ಮೇಲೇರಿಸಿ ಸರಿ ಎಂದು ಅವಳ ಮಾತು ಒಪ್ಪಿಗೆ ಎನ್ನುವಂತೆ ಕಣ್ಣಲ್ಲೇ ತೋರಿಸಿ ಮಂಚದ ಮೇಲೆ ಮಲಗಿದ ಅವನು. ಸೋಫಾದಲ್ಲಿ ಮಲಗಿದಳು ಜಾನಕಿ. ಅಷ್ಟಕ್ಕೂ ಸಂಜೆ ಹೊರನಡೆದಾಗ ತನ್ನ ಮನಸ್ಸಿನ ಎಲ್ಲ ಗೊಂದಲಗಳಿಗೆ ಪರಿಹಾರ ಹುಡುಕಿಕೊಂಡೇ ಬಂದಿದ್ದ ಅವನು. ಅವರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದರೆ ಏನು, ಪ್ರೀತಿ ಹುಟ್ಟೋ ಹಾಗೆ ಮಾಡ್ತೀನಿ. ಮದುವೆಗೂ ಮೊದಲು ನನ್ನ ಮನಸ್ಸಿನಲ್ಲಿ ಇದ್ದದ್ದು ಇದೇ ಅಲ್ವೇ, ಅವ್ರ ಸ್ನೇಹ ಸಂಪಾದಿಸಿ ಪ್ರೀತಿ ಹೇಳಬೇಕಂತ. ಈಗಲೂ ಅದನ್ನೇ ಮಾಡ್ತೀನಿ. ನನ್ನ ಪ್ರೀತಿ ಏನಂತ ಅವರಿಗೆ ನಾನೇ ಅರ್ಥ ಮಾಡಿಸ್ತೀನಿ. ಅವ್ರ ಮನಸ್ಸಿನ ಗೊಂದಲ ಅದೇನೇ ಇರಲಿ, ಅವರು ಹೇಳಲಿ ಬಿಡಲಿ, ಅದನ್ನು ನಾನು ಬಗೆಹರಿಸ್ತೀನಿ ಎಂಬ ಗಟ್ಟಿ ನಿರ್ಧಾರದೊಂದಿಗೆ ರಾತ್ರಿ ಮನೆಗೆ ಮರಳಿದ್ದ ತೋಟದ ಮನೆಯಿಂದ.
ನನಗೆ ಎಲ್ಲೂ ಹೊರಗಡೆ ಹೋಗೋಕ್ಕೆ ಇಷ್ಟ ಇಲ್ಲ. ನಾಳೆಗೆ ನನ್ನ ರಜೆ ಮುಗಿಯುತ್ತೆ. ನಾನು ಮತ್ತೆ ಕಾಲೇಜಿಗೆ ಹೋಗಬೇಕು. ಗಂಭೀರವಾಗಿ ಎಂದಳು ಜಾನಕಿ ಅವನ ಹಿಂದೆ ನಿಂತು. ಅವಳ ಮಾತುಗಳನ್ನೇ ಕೇಳುತ್ತಾ ಕನ್ನಡಿಯ ಮುಂದೆ ನಿಂತು ತನ್ನ ಕೂದಲು ಸೆಟ್ ಮಾಡುತ್ತಿದ್ದ ಶ್ರೀರಾಮ. ಹೊರಗಡೆ ಹೋಗೋದು ಅಂದರೆ ಅರ್ಥ ಆಗಲಿಲ್ಲ ನನಗೆ ಎಂದ ಹಿಂದೆ ತಿರುಗಿ. ಅದು ಹೊಸದಾಗಿ ಮದುವೆ ಆಗಿದ್ದಾರೆ, ಎಲ್ಲಾದರೂ ಸುತ್ತಾಡೋಕೆ ಕಳಿಸು ಅಂತ ಅಜ್ಜಿ ಮಾವಯ್ಯನ ಮುಂದೆ ಹೇಳ್ತಿದ್ರು, ಅದಕ್ಕೆ ಹೇಳಿದೆ ಎಂದಳು ತಲೆ ತಗ್ಗಿಸಿ. ಅಷ್ಟೇನಾ, ಬನ್ನಿ ಎಂದು ಕೆಳನಡೆದ. ಏನು ಈ ರೌಡಿ ಅಷ್ಟೇನಾ ಅಂತಿದ್ದಾನೆ, ನಾನು ಎಲ್ಲೂ ಹೋಗಲ್ಲ ಇವನ ಜೊತೆ ಎಂದುಕೊಂಡು ಕೆಳಗಿಳಿದು ಬಂದು ಶ್ರೀರಾಮನಿಗೆ ತಿಂಡಿ ಬಡಿಸಿದಳು. ತಿಂಡಿ ತಿಂದು ಕೈ ಒರೆಸುತ್ತಾ ಬಂದವನನ್ನು ಕರೆದರು ಗೌಡರು. ಶ್ರೀ, ನೀನು ಜಾನಕಿ ಎಲ್ಲಿ ಹೋಗ್ತೀರಾ ಹೇಳಿ, ಅಲ್ಲಿಗೆ ಹೋಗಿ ಬರೋ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಎಂದರು ಅವನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು. ಎಲ್ಲಿ ಅಂದರೆ ಏನಪ್ಪಯ್ಯ? ಜಾನಕಿ ಹೇಳಿದ್ದು ಗೊತ್ತಿದ್ದರೂ ಕೇಳಿದ ಏನೂ ಗೊತ್ತಿಲ್ಲದವನಂತೆ. ಅದೇನೋ ಹೊಸದಾಗಿ ಮದುವೆ ಆದವರು ಅದೆಲ್ಲೋ ಹೋಗ್ತಾರಲ್ಲ, ಏನದು ಹನಿಮೂನ್ ಅಂತಾರಲ್ಲ ಅಲ್ಲಿಗೆ. ಅಪ್ಪಯ್ಯ, ಅದು ಹನಿಮೂನ್ ಎಂದ. ತಿಂಡಿ ತಿನ್ನುತ್ತಿದ್ದ ಜಾನಕಿ ಶ್ರೀಯ ಮಾತು ಕೇಳಿ ನೆತ್ತಿಗೆ ತಾಗಿ ಕೆಮ್ಮಿದಳು. ಮನದಲ್ಲೇ ನಕ್ಕ ಶ್ರೀರಾಮ. ಅಪ್ಪಯ್ಯ, ಅದೆಲ್ಲ ಏನು ಬೇಡ. ಕಾಲೇಜಿಗೆ ಅವರು ಹಾಕಿರೋ ರಜೆ ನಾಳೆಗೆ ಮುಗಿಯುತ್ತೆ, ಅವರು ಕಾಲೇಜ್ಗೆ ಹೋಗ್ತಾರೆ ಎಂದ. ಹೌದಾ ತಾಯಿ ಜಾನಕಿ ಕರೆದರು ಗೌಡರು. ಮಾವಯ್ಯ ಕೈತೊಳೆದು ಬಂದು ನಿಂತಳು ಅವರ ಮುಂದೆ. ಶ್ರೀ ಅವಳನ್ನೇ ನೋಡುತ್ತಿದ್ದ. ತಾಯಿ, ಎಲ್ಲಾದರೂ ಸುತ್ತಾಡ್ಕೊಂಡು ಬನ್ನಿ ಅಂದರೆ ಕಾಲೇಜ್ಗೆ ಹೋಗ್ತೀಯಾ ಅಂತಿದ್ದಾನೆ ಇವನು. ಜಾನಕಿಯ ಅಭಿಪ್ರಾಯ ಕೇಳಬೇಕಿತ್ತವರಿಗೆ. ಹೌದು ಮಾವಯ್ಯ, ಇನ್ನೊಂದು ತಿಂಗಳಲ್ಲಿ ಎಕ್ಸಾಮ್ ಬರುತ್ತೆ, ಆಗಲೇ ರಜೆ ಅಂತ ಇಷ್ಟು ದಿನ ಹೋಯಿತು, ಅದಕ್ಕೆ.
ಸರಿನವ್ವ. ನೋಡು ನೀನು ಕೆಲಸ ಮಾಡಲೇಬೇಕು ಅಂತೇನಿಲ್ಲ. ಎಕ್ಸಾಮ್ ಅಂತಿದೀಯ, ಮಕ್ಕಳಿಗೆ ತೊಂದರೆ ಆಗೋದು ಬೇಡ. ಹೋಗು ಈಗ. ಆದರೆ ನಿನಗೆ ಪ್ರತಿದಿನ ಮನೆ ಕೆಲಸ, ಕಾಲೇಜ್ ಓಡಾಡೋದು ಆಗೋಲ್ಲ ಅನ್ಸಿದ್ರೆ ಕೆಲಸನ ಬಿಡು, ಸರಿನಾ ಎಂದರು. ಸರಿ ಮಾವಯ್ಯ ಅವರ ಮುಖ ನೋಡಿ ಹೇಳಿ ಶ್ರೀಯ ಮುಖ ನೋಡಿದಳು. ತನ್ನ ನೋಟವನ್ನು ಕೈಯಲ್ಲಿದ್ದ ಮೊಬೈಲ್ ಕಡೆ ಹರಿಸಿದ ಶ್ರೀ. ಶ್ರೀರಾಮ, ಪ್ರತಿದಿನ ಅವಳನ್ನ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು ನಿನ್ನ ಜವಾಬ್ದಾರಿ ಎಂದರು ಪಕ್ಕದಲ್ಲಿದ್ದ ಶ್ರೀಯನ್ನು ನೋಡಿ. ನಾನಾ ಯಾಕಪ್ಪಯ್ಯ ಎಂದ ತಲೆ ಎತ್ತಿ. ಯಾಕಪ್ಪ ಮಗನೇ, ಬಿಲ್ಡಿಂಗ್ ಕೆಲಸ ನಾನೇ ನೋಡ್ಕೋತೀನಿ ಅಪ್ಪಯ್ಯ ಎಂದಿದ್ದ ಮಾತು ಮರ್ತು ಹೋಯ್ತೇನು ಮದುವೆ ಆದ ಮೇಲೆ? ಇಲ್ಲ ಅಪ್ಪಯ್ಯ, ಮರ್ತಿಲ್ಲ ಎಂದು ಜಾನಕಿಯ ಮುಖ ನೋಡಿದ. ಇದರಿಂದ ಜಾನಕಿ ಏನೆಂದುಕೊಳ್ಳುತ್ತಾಳೋ ಎಂಬ ಭಾವದಿಂದ. ತಾಯಿ ಜಾನಕಿ, ಇವನೇನಾದರೂ ಅಲ್ಲಿ ಹೊಡೆದಾಟ ಅದು ಇದು ಅಂತ ಹೋದರೆ ನನಗೆ ಹೇಳವ್ವ ಬಂದು ಎಂದರು ಗೌಡರು ಜಾನಕಿಯನ್ನು ನೋಡಿ. ಶ್ರೀರಾಮ ಕೋಪದಲ್ಲಿ ಹೊಡೆದಾಡುವುದು ಗೊತ್ತಿದ್ದದ್ದೇ ಅವರಿಗೆ. ಅಂಥದ್ದೇನಾದರೂ ಆದಲ್ಲಿ ಮುಚ್ಚಿಡುತ್ತಾನೆಂದು ಜಾನಕಿಗೆ ಹಾಗೆ ಹೇಳಿದರು. ಅವಳು ಮಾತನಾಡುವ ಮೊದಲೇ, ಅಪ್ಪಯ್ಯ, ನಾನೇ ಯಾವಾಗಲೂ ಬೇಕಂತ ಜಗಳ ಮಾಡೋ ಹಾಗೆ ಹೇಳ್ತಿದ್ದೀರಲ್ಲ ನೀವು. ನನಗೆ ಬಂದು ಹೇಳು ಅಂತ ಅವ್ರ ಮುಂದೆ ಏನು ಹೇಳೋದು ನೀವು? ಈ ಶ್ರೀರಾಮ ಶ್ರೀರಾಮನೇ, ಯಾರಿಗೂ ಹೆದರೋನಲ್ಲ. ಸ್ವಲ್ಪ ಖಾರವಾಗಿಯೇ ಹೇಳಿ ಎದ್ದು ಕೂದಲು ಮೇಲೇರಿಸಿ ಅಲ್ಲಿಂದ ನಡೆದ. ಈ ಮನುಷ್ಯನಿಗೆ ತಾಳ್ಮೆ ಅನ್ನೋದೇ ಇಲ್ಲ ಅನ್ಸುತ್ತೆ ಎಂದುಕೊಂಡಳು ಮನದಲ್ಲಿ ಜಾನಕಿ. ತಾಯಿ, ಅವನು ಹಾಗೆ, ಇದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಹೋಗು ಎಂದರು ಗೌಡರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.